ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಾನು ಅನಾಲಿಸಿಸ್ ಏನು ಮಾಡಿದ್ವಿ ಇವತ್ತು, ನಮ್ಮ ಲೆವೆಲ್ಸ್ ಅನಾಲಿಸಿಸ್ ಹೆಂಗೆ ವರ್ಕ್ ಆಗಿದ್ದಾವೆ, ನಾವು ಜೀರೋ ಟು ಹೀರೋ ಹೇಳಿದ್ವಿ ನಿನ್ನೆ ಬೆಳಿಗ್ಗೆನೆ, ಅದು ವರ್ಕ್ ಆಗಿದೆಯಾ ಇಲ್ಲ, ಏನೇನು ಟ್ರೇಡ್ ಮಾಡಿದ್ವಿ ನೋಡೋಣ. ಅದಕ್ಕೂ ಮುಂಚೆ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ನೋಡ್ಕೊಳ್ಳಿ. ಅನಾಲಿಸಿಸ್ ಡೈಲಿ ಬರ್ತಾ ಇರುತ್ತೆ, ಆದರೂ ಅದು ನಡೀತಾನೆ ಇರ್ತದೆ. ನೀವು ಯಾರು ಏನಂದ್ರೂ ಅದು ನಡೀತಾ ಇರ್ತದೆ. ಓಕೆ, ಬಟ್ ನಾವು ಏನೇ ಮಾಡಿದ್ರು ಎಷ್ಟು ಟ್ರಾನ್ಸ್ಪರೆಂಟ್ ಆಗಿದ್ದರೂ ಕೆಲವೊಂದು ಜನ ಮಾತಾಡೋದು ಮಾತಾಡ್ತಿರ್ತಾರೆ, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಯಾಕಂದರೆ ಇಲ್ಲಿ ನಾನು ಪ್ರೂಫ್ ತೋರಿಸ್ತೀನಲ್ವ, ಪ್ರತಿದಿನ ಪ್ರೂಫ್ ತೋರಿಸ್ತೀನಿ, ಆದರೂ ಮಾತಾಡ್ತಿರ್ತಾರೆ. ಇವಾಗ ನೋಡ್ಕೊಳ್ಳಿ ಇಲ್ಲಿ, ಇವಾಗ ಇಲ್ಲಿ ನೋಡ್ಕೊಳ್ಳಿ, ನಾನು ತೋರಿಸ್ತೀನಿ. ಈ ಸಾರ್ ಜಾಯ್ನ್ ಆಗಿ ಒಂದೂವರೆ ತಿಂಗಳಾಗಿರ್ಬೋದು. ಇನ್ವೆಸ್ಟ್ಮೆಂಟ್ ಹಾಕ್ಕೊಂಡು ಬಂದಿದ್ದೆ ಅವ್ರು ಇಪ್ಪತ್ತೈದು ಸಾವಿರ, ಅದರಲ್ಲಿ ನಾವು ಯೂಸ್ ಮಾಡಿದ್ದೆ ಐದು ಸಾವಿರ. ಓಕೆ, ಯಾಕಂದರೆ ಈ ವಿಡಿಯೋ ಅವರು ನೋಡ್ತಾರೆ, ನಾನು ಸುಳ್ಳು ಹೇಳ್ತಾರೆ ಅವ್ರು ಮಾತಾಡ್ತಾರೆ ಅಲ್ವಾ. ಇನ್ವೆಸ್ಟ್ಮೆಂಟ್ ಇಪ್ಪತ್ತೈದು ಸಾವಿರ, ಯೂಸ್ ಮಾಡಿದ್ದು ಓನ್ಲಿ ಫೈವ್ ತೌಸಂಡ್. ಎಷ್ಟು ರೀಚ್ ಮಾಡಿದ್ದಾರೆ ನೋಡಿ. ಅವ್ರೇನು ನಾನು ಎಲ್ಲರ ಥರ ಪೇಡ್ ಆರ್ಟಿಸ್ಟ್ ಅಲ್ಲ, ದುಡ್ಡು ಕೊಟ್ಟು ಕರ್ಕೊಂಬಂದು ಮಾತಾಡ್ತಾ ಇರೋದಲ್ಲ. ಅವರೆಲ್ಲೋ ದಾವಣಗೆರೆಯಲ್ಲಿರೋದು, ನಾವೆಲ್ಲೋ ಬಂಗಾರಪೇಟೆಯಲ್ಲಿರೋದು. ಇಲ್ಲಿ ಎಷ್ಟಾಗಿದೆ ನೋಡಿ, ಫೈವ್ ಲ್ಯಾಕ್ಸ್. ಒಂದೂವರೆ ಒಂದು ವಾ ಒಂದು ತಿಂಗಳು ಒಂದು ವಾರಕ್ಕೆ ಐದು ಲಕ್ಷ ರೀಚ್ ಆಗೋಗಿದೆ. ಓಕೆ, ಅವ್ರದ್ದು ಫೀಡ್ಬ್ಯಾಕ್ ಪ್ರತಿದಿನ ಟೆಲಿಗ್ರಾಮಲ್ಲಿ ಹಾಕ್ತಾನೆ ಇರ್ತೀನಿ, ನೀವು ನೋಡ್ತಾ ಇರ್ತೀರ. ನೋಡಿ ಇವಾಗ ಇದಕ್ಕೆ ಏನಂತಾರೆ, ಪ್ರತಿದಿನ ಮಿನಿಮಮ್ ಮಿನಿಮಮ್ ಏನಿಲ್ಲ ಅಂದ್ರೂ ಮೂವತ್ತು ಸಾವಿರ ರೂಪಾಯಿ ಕಡಿಮೆ ಸಾರು ಟ್ರೇಡ್ ಕ್ಲೋಸ್ ಮಾಡಲ್ಲ ಎವ್ರಿ ಡೇ. ಓಕೆ, ಇದು ನೋಡ್ಕೊಳ್ಳಿ, ನಾನು ತೋರಿಸ್ತಾನೆ ಇರ್ತೀನಿ ಟ್ರಾನ್ಸ್ಪರೆಂಟಾಗಿ, ಪ್ಲಸ್ ಪಿ ಎನ್ ಎಲ್ ಕೂಡ ತೋರಿಸ್ತೀನಿ. ಅದಾದಮೇಲೆ ಇನ್ನೂ ತೋರಿಸ್ತೀನಿ ನೋಡಿ. ಇವಾಗ ಅಷ್ಟು ಬೇಡ, ಇನ್ನು three days back, only three days back, ನೀವು ಒಂದೂವರೆ ತಿಂಗಳ ಹಿಂದೆ ಹೋಗ್ತೀರಾ, ಅಷ್ಟು ಬೇಡ, ಜಸ್ಟ್ ತ್ರೀ ಡೇಸ್ ಬ್ಯಾಕ್ ಈ ಸಾರ್ ಬಂದು ಜಾಯ್ನ್ ಆಗಿದ್ದು. ಓಕೆ, ಇವ್ರದ್ದು ನೋಡಿ, ತ್ರೀ ಡೇಸಲ್ಲಿ thousand eight hundred rupees investment, ಸಾವಿರದ ಎಂಟುನೂರು ರೂಪಾಯಿ ಇನ್ವೆಸ್ಟ್ಮೆಂಟ್, ಹದಿನಾರು ಸಾವಿರ ರೂಪಾಯಿ ಪ್ರಾಫಿಟ್. ಆಮೇಲೆ ರಿಯಲ್ ಟ್ರೇಡ್, ಇದು ಪೇಪರ್ ಟ್ರೇಡ್, ಎಲ್ಲರ ಥರ ಪೇಪರ್ ಟ್ರೇಡ್ ಮಾಡಿಸ್ತಾ ಇಲ್ಲ. ಓಕೆ, ರಿಯಲ್ ಟ್ರೇಡ್. ಓಕೆ, ನೋಡ್ಕೋಬೋದು ನೀವು ಗ್ರೋ ಅಪ್ಪಲ್ಲಿ ರಿಯಲ್ ಟ್ರೇಡ್. ಓಕೆ, ಸಾವಿರದ ಎಂಟುನೂರು ರೂಪಾಯಿಗೆ ಹದಿನಾರು ಸಾವಿರ ರೂಪಾಯಿ. ಇದು ಪ್ರತಿದಿನ ಮಾಡಿ ತೋರಿಸ್ತೀವಿ, ಆದರೂ ಮಾತಾಡೋದು ಕಾಲು ಎಳೆಯೋ ಜನ ಇರ್ತಾರೆ, ನಾವು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಲ್ಲ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ನೋಡಿ ಬೆಳಗ್ಗೆ ಬೆಳಗ್ಗೆ ಪ್ರತಿದಿನ ನೋಡಿ, ಇವತ್ತು ಕೂಡ ಇವತ್ತೊಂದು ತೋರಿಸ್ತೀನಿ ನೋಡಿ. ಇದು ಯಾರಾದರೂ ನಂಬೋಕ್ಕಾದರೆ ಇಲ್ಲ ಯಾರಿಗಾದ್ರೂ ಸಾಧ್ಯ ಇದ್ದರೆ ಅದನ್ನು ಮಾಡಿ ತೋರಿಸಿ ಆಮೇಲೆ ಹೇಳಬೇಕು. ಇಲ್ಲಿ ನೋಡಿ, ಬೆಳಿಗ್ಗೆ ಆರು ಗಂಟೆ ಮೂವತ್ತೈದು ನಿಮಿಷ ಇವತ್ತು ಫಸ್ಟ್ ಕ್ಯಾಂಡಲ್ ರೆಡ್ಡೇ ಬರ್ತದೆ ಸರ್ ಅಂತ ಹಾಕಿರೋದು ಸ್ಟೂಡೆಂಟ್ಸ್. ಓಕೆ, ಯಾವ್ದು ಕ್ಯಾಂಡಲ್ ಬಂದಿದೆ ಹೋಗಿ ನೋಡಿ. ಅದಾದಮೇಲೆ ನಮ್ಮ ಕಾ ನಾನು ಇಲ್ಲಿ ನೋಡಿ ಅಪ್ಡೇಟ್ ಮಾಡಿದ್ರೆ ಇದು ಕೆಳಗಡೆ ಬಂದರೆ ಪಿ ಎ ತಗೋಬೇಕು ಅಂತ. ಓಕೆ, ನೋಡ್ಕೊಳ್ಳಿ ಅದು ಹೆಂಗೆ ವರ್ಕ್ ಆಗಿದೆ ಅಂತ. ಪ್ಲಸ್ ನಾನು ಪಿ ಎ ಕಾಲ್ ಕೊಟ್ಟಿರೋದು ಕೂಡ ಟೈಮ್ ನೋಡಿ, ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತೆಂಟು ನಿಮಿಷ. ಮಾರ್ಕೆಟ್ ಸ್ಟಾರ್ಟ್ ಆದಮೇಲೆ ಓಡೋಗೋ, ಅದರಿಂದ ಓಡೋಗೋ ಮೈಂಡ್ಸೆಟ್ ಇಲ್ಲ ಇಲ್ಲಿ. ಓಕೆ, ಇಲ್ಲಿ ನೋಡ್ಕೊಳ್ಳಿ, ಬೆಳಗ್ಗೆ ಬಿಫೋರ್ ಮಾರ್ಕೆಟ್ ಕಾಲ್ ಕೊಟ್ಟಿರೋದು. ಓಕೆ, ಅನಾಲಿಸಿಸ್ ಕೂಡ ನಾನು ನಿಮ್ಗೆ ಏನು ಹೇಳಿದ್ದೀನಿ ನೀವು ನೋಡಿ ಇಲ್ಲಿ.
ಅದನ್ನೇ ಇವಾಗ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಇದ್ರ ಕೆಳಗಡೆ ಬಂದಿದೆ ಅಂದರೆ ಬೆಳಿಗ್ಗೆನೇ ನಾನು ಜೀರೋ ಟು ಹೀರೋ ಟ್ರೇಡ್ ಮಾಡ್ತೀನಿ ಅಂತ ಹೇಳಿದ್ದೀನಿ, ಮಾಡಿದ್ದೀವಿ ಕೂಡ. ಇವಾಗ ತೋರಿಸ್ದೆಲ್ಲ ತ್ರೀ ಡೇಸ್ ಬ್ಯಾಕ್ ಬಂದಿರೋ ಸ್ಟೂಡೆಂಟ್ ಕೂಡ ಹದಿನಾರು ಸಾವಿರ ರೂಪಾಯಿ ಮಾಡೋರು. Investment one is to ten times ಆಗಿದೆ ಅಲ್ಲಿ ಪ್ರಾಫಿಟ್ ನೋಡಿ ಎಷ್ಟು. ಆಮೇಲೆ ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದಾವೆ ನೀವು ನೋಡಿ, ಇಲ್ಲಿ ಲೆವೆಲ್ಸ್ ನೋಡ್ಕೊಳ್ಳಿ ಯಾವ ಥರ ವರ್ಕ್ ಆಗಿದೆ ಅಂತ. ಅದಕ್ಕೆ ರೀಟ್ರೇಸ್ ಮಾಡಿ ಮತ್ತೆ ಬಂದು ಇಷ್ಟು ಶಾರ್ಪ್ ಫಾಲ್ ಆದರೂ ನಮ್ಮ ಮೇಜರ್ ಸಪೋರ್ಟ್ ಹತ್ರ ಬಂದು ನಿಂತು ಇಲ್ಲೇ ನಿಂತಿದೆ ಅದು. ಇಷ್ಟು ಪರ್ಫೆಕ್ಟ್ ಅನಾಲಿಸಿಸ್. ಪ್ಲಸ್ ನೀವು ಎಷ್ಟು ವಿಡಿಯೋ ಆದರೂ ಚೆಕ್ ಮಾಡಿ ನೋಡಿ, ದಿನ ಬೆಳಿಗ್ಗೆನೇ ಇರ್ತವೆ. ಅದು ಬಿಫೋರ್ ಮಾರ್ಕೆಟೇ ಕಾಲ್ಸ್ ವಿತ್ ಡ್ರಾಯಿಂಗ್ ಸಮೇತ ಪ್ರತಿದಿನ ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ಕೂಡ ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ವಿತ್ ಸ್ಟೂಡೆಂಟ್ ಸ್ಕ್ರೀನ್ಶಾಟ್. ಆದರೂ ಬಾಯಿಗೆ ಬಂದಾಗ ಮಾತಾಡ್ತಿರ್ತಾರೆ. ಓಕೆ, ಇಲ್ಲಿ ನೀವು ನೋಡ್ಕೊಳ್ಳಿ, ಯಾವನೋ ಎಲ್ಲೋ ಏನೋ ಮಾತಾಡ್ದಂತ ನಾನು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇಲ್ಲಿ ಎಷ್ಟು ಟ್ರಾನ್ಸ್ಪರೆಂಟಾಗಿ ನಡೀತದೆ ಅಂತ ತೋರಿಸ್ತಾ ಇದ್ದೀವಿ ಅಷ್ಟೇ. ಓಕೆ, ಇದು ನೋಡ್ಕೊಳ್ಳಿ. ಇವತ್ತು ಅನಾಲಿಸಿಸ್ ಏನಾಗಿತ್ತು ನಿನ್ನೆ, ಇವತ್ತು ಮಾರ್ಕೆಟ್ ಏನಾಗಿದೆ, ಪ್ಲಸ್ ನಾಳೆ ಏನಾಗುತ್ತೆ, ನಮ್ಮ ಪಿ ಎನ್ ಎಲ್ ಎಷ್ಟು ಅದು ತೋರಿಸ್ತೀನಿ ನೋಡ್ಕೊಳ್ಳಿ. ಕೇಳಿಸ್ಕೊಳ್ಳಿ, ಅನಾಲಿಸಿಸ್ ಒಂದು ಸತಿ ಪ್ಲೇ ಮಾಡ್ತೀನಿ. ನಿಫ್ಟಿ ನಾಳೆ ಎಕ್ಸ್ಪೈರಿ ಇರ್ತದೆ ನೋಡ್ಕೊಳ್ಳಿ. ಇದು ಇದು ಫಸ್ಟ್ ಟೈಮ್, ಇದು ಸೆಕೆಂಡ್ ಟೈಮ್ ರೆಸಿಸ್ಟೆನ್ಸ್ ಹತ್ರ. ಇದನ್ನ ಹೈ ಬ್ರೇಕ್ ಮಾಡುವಾಗ ಬೈ ಮಾಡ್ಬೋದು. ಸ್ವಲ್ಪ ಮೂವ್ ಆಗಿ ಫಾಲ್ ಆದರೆ ಲಾಸ್ ಬರೋ ಚಾನ್ಸಸ್ ಇರ್ತವೆ. ಅದಕ್ಕೆ ಈ ರೆಸಿಸ್ಟೆನ್ಸ್ ಅನ್ನೋದು ನಮ್ಮ ಏರಿಯಾ ನಾವು ಮಾಡ್ಕೊಂಡಿದ್ವಿ. ಈ ರೆಸಿಸ್ಟೆನ್ಸ್ ಮೇಲೆ ಬಂದು ಕ್ಲೋಸ್ ಆಗಿದೆ ಅಂದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ನಾನು ಬೈಯಿಂಗ್ ಪ್ಲಾನ್ ಮಾಡ್ತೀನಿ. ಇಲ್ಲ ಅಂದರೆ ಲೋ ಇದೆಯಲ್ಲ, ಇನ್ನೊಂದು ಲೈನ್ ಹಾಕ್ತೀನಿ ನೋಡ್ಕೊಳ್ಳಿ. ಇದ್ರ ಲೋ, ಇದು ಲೋ ಕ್ರಾಸ್ ಆಗುವಾಗ ಪಿ ಕಡೆ, ಇದ್ರ ಮೇಲೆ ಕ್ರಾಸ್ ಆಗುವಾಗ ಸಿ ಕಡೆ, ಇದ್ರ ಒಳಗಡೆ ನೋ ಟ್ರೇಡ್. ಅದು ಕೂಡ ಇಲ್ಲಿ ಕೂಡ zero to hero O T M buy ಮಾಡ್ತೀನಿ, ಇಲ್ಲಿ ಕೂಡ zero to hero O T M buy ಮಾಡ್ತೀನಿ. ಓಕೆ, ಎರಡು ಕಡೆ ಮಾರ್ನಿಂಗ್ಗೆ ಈ ಕ್ಯಾಂಡಲ್ ಬ್ರೇಕ್ ಆಗಿದೆ ಅಂದರೆ ಮಾರ್ನಿಂಗ್ ಯಾವಾಗ ಬ್ರೇಕ್ ಆಗುತ್ತೋ ಅವಾಗಲೇ ನಾನು ಜೀರೋ ಟು ಹೀರೋ ಟ್ರೈ ಮಾಡ್ತೀನಿ. ಓಕೆ, ಇದ್ರ ಮೇಲೆ ಸಿ ಕಡೆ ಟ್ರೈ ಮಾಡ್ತೀನಿ, ಇದ್ರ ಕೆಳಗಡೆ ಪಿ ಕಡೆ ಟ್ರೈ ಮಾಡ್ತೀನಿ. ಕೇಳಿಸ್ಕೊಂಡ್ರಲ್ವಾ? ಇವಾಗ ಅದನ್ನೇ ಕಟ್ ಮಾಡಿ ತಮ್ಲೇನ್ ಹಾಕೋಣ. ಇಲ್ಲ ಬೆಳಿಗ್ಗೆ ಏನು ಅಪ್ಡೇಟ್ ಕೊಟ್ಟಿದ್ವಿ ಅದನ್ನು ಒಂದ್ಸಲ ನೋಡ್ಕೊಂಬರೋಣ ಬನ್ನಿ, ತೋರಿಸ್ತೀನಿ ನಾನು. ಇದು ಇವತ್ತು ಇಲ್ಲಿಂದ. ಓಕೆ, ಗುಡ್ ಮಾರ್ನಿಂಗ್ ಟುಡೇ ಇಲ್ಲಿ ನೋಡ್ತಾ ಇರಲ್ಲ, ಗುಡ್ ಮಾರ್ನಿಂಗ್ ಇಲ್ಲಿಂದ ನೋಡ್ಕೊಳ್ಳಿ. ಬೆಳಿಗ್ಗೆ ಎಂಟೂವರೆ ಎಂಟೂವರೆಗೆ ಪಿ ಕಾಲ್ ಅಪ್ಲೋ ಅಪ್ಡೇಟ್ ಮಾಡಿದ್ದೀನಿ. ಓಕೆ, ಇದು ನೋಡ್ಕೊಳ್ಳಿ, ಪಿ ಕಾಲ್ ಪ್ಲಸ್ ಚಾರ್ಟ್ ಕೂಡ ಬರ್ಕೊಟ್ಟಿದ್ದೀನಿ. ಓಕೆ, ಚಾರ್ಟ್ ಬರ್ಕೊಟ್ಟಿದ್ದೀನಿ ಇದನ್ನೇ. ಇದ್ರ ಕೆಳಗಡೆ ಮಾರ್ಕೆಟ್ ಫಾಲ್ ಆಗ್ತದೆ ಅಂತ. ಓಕೆ, ಇವಾಗ ನೋಡಿ ನೆಕ್ಸ್ಟ್ ಏನಾಗಿದೆ ಅಂತ.
ಆಮೇಲೆ ಕಾಲ್ ಟ್ರಿಗರ್ ಆದಮೇಲೆ ನೀಟಾಗಿ ಕಾಲ್ ಕೊಟ್ಟಿರೋ ಕಾಲ್ ಮತ್ತೆ ಸ್ಕ್ರೀನ್ಶಾಟ್ ಹಾಕಿ ಟ್ರಿಗರ್ ಆಯಿತು ಅಂತ ಕೂಡ ತೋರಿಸಿದ್ದೀವಿ. ಫಾಲೋ ಮಾಡಿ. ಇದಕ್ಕಿಂತ ಬೆಸ್ಟ್ ಯಾರಾದರೂ ಮಾಡಿದರೆ ಆಮೇಲೆ ಮಾತಾಡಬೇಕು ಜನ, ರೈಟ್? ಓಕೆ, ಇದು ನೋಡ್ಕೊಳ್ಳಿ ಇಲ್ಲಿಂದ ಎಷ್ಟು ಪ್ರಾಫಿಟ್ ಬಂದಿದೆ ಅಂತ. ಆ ಕಾ ಇದೆಲ್ಲ ಸ್ಕ್ರೀನ್ಶಾಟ್ಗಳು, ಅದೆಲ್ಲ ಕೌಂಟ್ ಮಾಡಿದ್ರೆ ಎಷ್ಟಾಗಿದೆ, ಒಂದು ಲಕ್ಷ ಎಂಬತ್ನಾಲ್ಕು ಸಾವಿರದ ಆರುನೂರ ಚೇಂಜ್ ಆಗಿದೆ. ಪಿ ಕಲ್ ಎಲ್ಲರಿಗೂ ಹೋಗಿದೆ ನೋಡ್ಕೊಳ್ಳಿ. ಇದು ರಿಸಲ್ಟ್ ಕೊಟ್ಟಿರೋದಲ್ಲಿ ಬಿಫೋರ್ ಮಾರ್ಕೆಟ್ ತ್ರೀ ತರ್ಟಿಯಲ್ಲಿ ಎಂಟ್ರಿ ಕೊಟ್ಟಿರೋದು, ಅದು ಎಂಟು ಗಂಟೆಗೆ ಮಾರ್ಕೆಟ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಹೋಗಿರೋದು ಎಲ್ಲಿಗೆ, ಅದು one is to eleven, target eleven. ಇದ್ರದ್ದು ಸ್ಕ್ರೀನ್ಶಾಟ್ ಕೂಡ ಇವಾಗ ತೋರಿಸಿದ್ದೀನಿ ನಾನು, ಸಾವಿರದ ಎಂಟುನೂರು ಹಾಕೊಂಡು ಹದಿನಾರು ಸಾವಿರ ಮಾಡಿರೋದು. ಓಕೆ, ಇದೆಲ್ಲ ಅದ್ರ ಸ್ಕ್ರೀನ್ಶಾಟ್. ಪ್ಲಸ್ ನಾವೇನು ಮಾಡಿದ್ವಿ ಇಲ್ಲಿ ನೋಡಿ, ನಾವು ಮಾಡಿದ್ವಿ ಅದು ಕೂಡ ಕ್ವಾಂಟಿಟಿ ಬೇರೆ ಕಡೆ ಎಲ್ಲ ಪೇಪರ್ ಟ್ರೇಡ್ ಮಾಡ್ತಾರಲ್ಲ ಅವ್ರು ಐನೂರು ಮುನ್ನೂರು ಮಾಡ್ತಾರಲ್ಲ, ಆ ಥರ ಪ್ರಾಫಿಟ್ಗಳೆಲ್ಲ ಇಲ್ಲಿ. ಓಕೆ, ಕ್ವಾಂಟಿಟಿನೇ ಸಾವಿರದ ಎಂಟುನೂರು ಕ್ವಾಂಟಿಟಿ ನೋಡ್ಕೊಳ್ಳಿ ಇಲ್ಲಿ. ಇದ್ರದ್ದು ಟೋಟಲ್ ಎಲ್ಲ ಪ್ರಾಫಿಟ್ ಆ್ಯಂಡ್ ಲಾಸ್ ಎಲ್ಲ ನೋಡ್ಕೊಳ್ಳಿ. ಇವತ್ತಿನ ಪಿ ಎನ್ ಎಲ್ ನೋಡಿ, ಇದು ಇವತ್ತು ನಮ್ಮ ಪಿ ಎನ್ ಎಲ್. ಟೋಟಲ್ ಹತ್ತೊಂಬತ್ತು ಜನ ಆ್ಯಕ್ಟಿವ್ ಟ್ರೇಡರ್ಸ್, ಹತ್ತೊಂಬತ್ತು ಜನನೂ ಪ್ಲಸ್ಸೇ, ಸಿಂಗಲ್ ರೆಡ್ ಇಲ್ಲ, ಅವ್ರವ್ರ ಸಿಗ್ನೇಚರ್ಲಿ ಹಾಕ್ಸಿರ್ತೀವಿ. ಹತ್ತೊಂಬತ್ತು ಜನನೂ ಪ್ಲಸ್ಸೇ, ಹತ್ತೊಂಬತ್ತು ಜನನೂ ಸೇರಿ ಒಂದು ಲಕ್ಷ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತು. ನಾವು ಕೊಟ್ಟಿರೋ ಕಾಲು ಒಂದು ಇನ್ನೂರು ಪಾಯಿಂಟು, ಇನ್ನೊಂದು ಹದಿನೈದು ರೂಪಾಯಿಂದ ನೂರ ಮೂವತ್ತು ರೂಪಾಯಿ. ಓಕೆ, ಇದು ಇವತ್ತು ನಮ್ಮದು ಅನಾಲಿಸಿಸ್ ವರ್ಕ್ ಆಗಿರೋದು, ನಮ್ಮ ಟ್ರೇಡ್ ಮಾಡಿರೋ ವಿಧಾನ. ಓಕೆ, ಇವಾಗ ನಾಳೆ ಏನು ಮಾಡಬೇಕು? ಓಕೆ, ಈಗ ನೋಡ್ಕೊಳ್ಳಿ ನಾಳೆ ಏನು ಮಾಡಬೇಕು. ತುಂಬ simple. Market support resistance and central ಇದೆ. ಕರೆಕ್ಷನ್ ಬಂದರೆ ಫಸ್ಟ್ ಹಾಫಲ್ಲಿ ಸೆಕೆಂಡ್ ಹಾಫಲ್ಲಿ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೊಳ್ಳಿ. ಆರ್ ಫಸ್ಟ್ ಹಾಫ್ ಮೇಲೆ ಹೋಗಿದೆ ಅಂದರೆ ಸೆಕೆಂಡ್ ಹಾಫಲ್ಲಿ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಕೊಳ್ಳಿ. ಸಿಂಪಲ್, ಡ್ಯೂಯಲ್ ವ್ಯೂ ಅಂತಾರೆ ಇದನ್ನು, ಇದನ್ನು ಮಾಡ್ಕೊಳ್ಳಿ. ಮಾರ್ಕೆಟ್ ಫ್ಲ್ಯಾಟ್ ಓಪನ್ ಆಗಿ ಈ ಫ್ಲ್ಯಾಗ್ ಒಳಗಡೆ ಓಪನ್ ಆಗಿದೆ ಅಂದರೆ ವೆಯ್ಟ್ ಮಾಡಿ, ಇದು ಹೈ ಕ್ರಾಸ್ ಆಗೋ ಫಸ್ಟ್ ಮೇಲೆ I T M ತೊಗೊಂಡು ಹೋಗ್ಬೋದು. ಆಮೇಲೆ ಇಲ್ಲಿಗೆ ಬಂದಮೇಲೆ ರಿಜೆಕ್ಷನ್ ಬಂದರೆ ಇಲ್ಲಿಂದ ನಾವು ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಕೋಬೋದು. ನಿಫ್ಟಿ ಕೆಳಗಡೆ ಬಂದರೆ ಪಿ ಮಾಡಿ ಮತ್ತೆ ಇಲ್ಲಿಂದ ಸಿ ಇ ಪ್ಲ್ಯಾನ್ ಮಾಡ್ಕೋಬೋದು. ಇದು bank Nifty levels. Nifty Nifty ನಾನು ನೆನ್ನೆನೇ ಹೇಳಿದ್ದೆ, ಇಲ್ಲಿ ಬರೆದಿದ್ದೆ ಕೂಡ, ಇದು ಫಸ್ಟ್ ಟೈಮ್ ಬರ್ತದೆ ಸೆಕೆಂಡ್ ಟೈಮ್ ಬರ್ತದೆ ಅಂತ ವೀಡಿಯೋ ಒಂದ್ಸಲಿ ನೋಡ್ಕೊಳ್ಳಿ. ನಾನು ಬೈ ಮಾಡಲ್ಲ ಅಂತ, ಅದು ಬೈ ಆಗಿಲ್ಲ ಕೂಡ. ಇವಾಗ ನಿಫ್ಟಿ ನಾಳೆ ಇದ್ರ ಮೇಲೆ ಕ್ರಾಸ್ ಆಗಿದೆ ಅಂದರೆ ನಾನು ಕಂಪ್ಲೀಟ್ ಬೈ ಕಡೆ ಪ್ಲ್ಯಾನ್ ಮಾಡ್ತೀನಿ. ಇಪ್ಪತ್ತೈದು ಸಾವಿರದ ಇನ್ನೂರು ಇನ್ನೂರು ಪಾಯಿಂಟ್ವರೆಗೂ ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ. ಸಾರಿ, ಇನ್ನೂರೈವತ್ತು ಇಲ್ಲಿವರೆಗೂ ನಾನು ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ. ಇದ್ರ ಕೆಳಗಡೆ ಬ್ರೇಕ್ ಹಾಕಬೇಕು, ಈ ಸಪೋರ್ಟ್ಗಿಂತ ಕೆಳಗಡೆ ಈ ಕಲರ್ ಕಾಣ್ತಿದೆಯಲ್ಲ ಬಾಕ್ಸ್, ಇದ್ರ ಕೆಳಗಡೆ ಬಂದು ಕ್ಲೋಸ್ ಆಗಬೇಕು. ರೀಟ್ರೆಸ್ ಮಾಡಿ ಮತ್ತೆ ಲೋ ಕ್ರಾಸ್ ಆಗುವಾಗ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಅಂದರೆ ಇವಾಗ ನಾನು ತೋರಿಸ್ದೆ ಅಲ್ಲ, ನನ್ನ ಲಾಟು ಸಾವಿರದ ಎಂಟುನೂರಲ್ಲಿ ಮಾಡಿದ್ದೆ ನಾನು, ನಾಳೆ ಒಂಬೈನೂರು ನಾಲ್ಕು ಕ್ವಾಂಟಿಟಿಯಲ್ಲಿ ಮಾಡ್ತೀನಿ ಅಷ್ಟೇ. ಓಕೆ, ಇದು ಪಿ ಇ, ಇದು ಸಿ ಇ, ಇದ್ರ ಒಳಗಡೆ ನಾನು ಟ್ರೇಡ್ ಮಾಡಲ್ಲ. ಓಕೆ, ಇದು ನನ್ನ ವ್ಯೂ ಮಾತ್ರ, ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಓಕೆ, ಆದ್ರೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಈ ಥರ ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀವಿ ಲೈವಲ್ಲಿ, ಹೆಲ್ಪ್ ಆಗುತ್ತೆ. ಆರ್ ಎನಿ ಎನ್ಕ್ವೈರೀಸ್ ಇವಾಗ ಆಫ್ಲೈನ್ ಕೂಡ, ಓಕೆ, ಆಫ್ಲೈನ್ ಕೂಡ ಅವೈಲೇಬಲ್ ಇದೆ. ಎಷ್ಟು ಜನ ಆದರೂ ಬರ್ಬೋದು. ಅದ್ರ ಸಂಬಂಧಪಟ್ಟ ಡೀಟೇಲ್ಸ್ ಏನಾದರೂ ಎನ್ಕ್ವೈರೀಸ್ ಇದ್ದರೆ ಇಲ್ಲ ನಂಬರ್ ಇರ್ತದೆ ನೋಡಿ, ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. Okay, thank you very much. ನಾಳೆ ಸಿಗೋಣ, ಬಾಯ್.